ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ MC Sudhakar Reddy ಅವರು ಎಲ್ಲೋದ್ರೂ ಒಂದು ಮಾತು ಹೇಳ್ತಾ ಇರ್ತಾರೆ. ಈ ಮೊನ್ನೆ ನೀವು ನೋಡ್ಬೋದು ನಮ್ಮ ಕ್ಲಿನಿಕ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮತ್ತು ನಿನ್ನೆ ಎಲ್ಲ ಒಂದು ಮಾತು ಹೇಳ್ತಾರೆ. ನನ್ನ ಹತ್ರ ಬಂದಿದ್ದರು, ನನ್ನ ಹತ್ರ ಬಂದುವಾಗ ನನ್ನ ಮನೆಗೆ ಬಂದಿದ್ದರು, ನನ್ನ ಹತ್ರ ಬಂದಿದ್ದರು. ನನ್ನ ಹತ್ರ ಬಂದಾಗ ನಾನು ಹೇಳ್ತೀನಿ ಅವ್ರಿಗೆ ಏನೇ ಹೇಳಿದ್ದೀನಿ ಅಂದರೆ, ಎಲ್ಲ ಲೀಗಲಾಗಿ ಪರ್ಮಿಷನ್ ತಗೊಂಡು ನೀವು ಸ್ಟ್ಯಾಚ್ಯೂ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಒಮ್ಮೆ ನೀವೆಲ್ಲರೂ ಕೇಳ್ಬೋದು, MC Sudhakar Reddy ಅವ್ರ ಮನೆ ಹತ್ರ ಹೋದುವಾಗ ಯಾವ ರೀತಿ ಮಾತಾಡಿದ್ರು, ಯಾವ ರೀತಿ ರೆಸ್ಪಾಂಡ್ ಮಾಡಿದ್ರು ಅಂತ ಎಲ್ಲರೂ ದಯವಿಟ್ಟು ಇನ್ನು ಸ್ವಲ್ಪ ಕೇಳಿ.
ಮೆಟ್ಲಿಡ್ಬೇಕು ಅಂತ ನೋಡ್ತಾ ಇದ್ದೀರಾ?
ಇಲ್ಲ ಸರ್,
ಗೊತ್ತಾ ನಿಮ್ಗೆ ರೂಲ್ಸ್ ಗೊತ್ತಾ ನಿಮ್ಗೆ?
ಹ್ಞೂ ಸರ್.
ಏನ್ ಮೆಟ್ಲಿಡ್ಬೇಕು ಅಂತ ನೋಡ್ತಾ ಇದ್ದೀರಾ?
ಇಲ್ಲ ಸರ್, ಆ ಥರ
ಏನ್ ರಾಜಕೀಯ ಮಾಡಕ್ ಬರ್ತಾ ಇದ್ದೀರಿ?
ಇಲ್ಲ ಸರ್.
ಮಾಡ್ಕೊಂಡ್ರಿ ರಾಜಕೀಯ. ಯಾಕೆ ಕೇಳುವಂತಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಡಕ್ ಹೋದ್ರಿ ನೀವು? ಗೊತ್ತಾ ನಿಮ್ಗೆ ಸ್ಟ್ಯಾಚ್ಯೂ ರೂಲ್ಸ್ ಗೊತ್ತಾ ನಿಮ್ಗೆ? ಸ್ಟ್ಯಾಚ್ಯೂ ಇಡ್ಬೇಕಾದ್ರೆ ರೀ, ಹಳೆ BO ಅಲ್ರಿ, ಯಾರು ಪರ್ಮಿಷನ್ ಕೊಟ್ರು ನಿಮ್ಗೆ?
ಸರ್, ಹಳೆ DO ನಮಗೆ ವೆಂಕಟೇಶಪ್ಪ ಅವ್ರು ಮಾಡಿದ್ದು, ಅವರೇ ನಮ್ಗೆ ಇನಿಷಿಯೇಟ್ ಮಾಡಿದ್ರು.
ಏನ್ ವೆಂಕಟೇಶಪ್ಪ ರೀ, ಅವ್ರು ಕೊಟ್ರೆ ರೈಟಿಂಗ್ ಕೊಟ್ಟಿದ್ದಾರೆ ನಿಮ್ಗೆ?
ಅವ್ರವ್ರ ಕಾಪಿ ಇದೆ ಸರ್, ಅವರೇ ಮಾಡಿಕೊಟ್ಟಿದ್ರು.
ಏನಂತ? ಹಂಗಾರೆ ಕೊಡ್ರಿ, ಅವ್ನು ಸಸ್ಪೆಂಡ್ ಮಾಡಿಸ್ತೀನಿ, ಕೊಡ್ರಿ ಕೊಡ್ರಿ ಕಾಪಿ. ಏ ಕೂತ್ಕೊಳ್ಳ ನೀವು, ಊಟ ನಿಲ್ಸ್ಕೊಂಡು ಇರ್ತಾ ಇರ್ತೀರ BO ನಾನೇ?
లేదు, నేను
ಊಟನೇ ನೀವು ರಾಜಕೀಯ మేము తెలుసు కుసావే ఊరికే.
అతను లేదు, నేను ఆడ తీసుకొచ్చి
రాజకీయం ఏం తెలుసు మరి ఊరికే అవన్నీ ఊరికే ఉండాలి ನೀವು.
దాని ಬಗ್ಗೆ మనకు భయం ఉండలేదు.
ನಮ್ಗೆ ಐಡಿಯಾನೇ ಇಲ್ಲ ಸರ್, ಇಡಬೇಕು ಅನ್ನೋದು ನಮ್ಗೆ ಇಂಟೆನ್ಷನ್ ಇರಲಿಲ್ಲ ಸರ್. ಅವರೇ ಮಾಡಿ ಅಂತ ಹೇಳಿದ್ರು ಸರ್ ನಮಗೆ.
ನೋಡ್ರಿ, ಪ್ರತಿಯೊಂದಕ್ಕೂ ಯಾವಾಗ ನೀವು ಮಾಡಿರೋದು? ಯಾರು ಕ್ಷೇತ್ರ ಶಿಕ್ಷಣಾಧಿಕಾರಿ ಯಾರು?
ವೆಂಕಟೇಶಪ್ಪ ಅವ್ರು ಮಾಡಿದ್ರು ಸರ್, ಅವ್ರ ಹತ್ರ.
ಇಟ್ಕೊಳ್ಳ, ಇಟ್ಕೊಳ್ಳ, ಅವ್ನಿಗೆ ಎಕ್ಸ್ಪ್ಲನೇಷನ್ ಕಾಲ್ ಮಾಡಿ. ಅವ್ನು ಕೇಳ್ರಿ, ಅವ್ನು ಎಲ್ಲರೂ ಏನು ಅವನ ಗೇಟ್ ಹತ್ರ ಇದ್ದಾನೆ ತಾನೆ? ಅವನೆಲ್ಲಾದ್ರೂ ನಿಂತ್ಕೊಳ್ಳಿ ಬಿಡಿ, ಅವನೆಲ್ಲಾದ್ರೂ ನಿಂತ್ಕೊಳ್ಳಿ, ಅವನ ಬಗ್ಗೆ ಬರೀತೀನಿ.
ಸರ್
ಗೊತ್ತಾ ನಿಮ್ಗೆ ರೂಲ್ಸ್ ಗೊತ್ತಾ?
ಕೇಳಿಸ್ಕೊಂಡ್ರಾ? ಅನ್ನೋ ತುಂಬ ದೊಡ್ಡ ಗಣ್ಯ ವ್ಯಕ್ತಿಗಳ ಬಗ್ಗೆ ಎಲ್ಲ ಏನಂದರೆ ಅದು ಮಾತಾಡಿದ್ರು, ಅದೆಲ್ಲ ಕೇಳಿಸೋದು ಬೇಡ ಬಿಡಿ. ಇದನ್ನು ಕೇಳಿಸ್ಕೊಳ್ಳಿ. ಇವಾಗ ಚಿಂತಾಮಣಿ ಜನತೆನೇ ಡಿಸೈಡ್ ಮಾಡಿ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೋ ಇಲ್ಲ ಇವರು ದಲಿತ ವಿರೋಧಿನೋ ಎಲ್ಲ ಚಿಂತಾಮಣಿ ಜನತೆನೇ ಡಿಸೈಡ್ ಮಾಡಲಿ. ನಾನೇನು ಹೇಳಲ್ಲ, ಅವ್ರು ಕೆಟ್ಟವರು ಒಳ್ಳೆಯವರು ಅನ್ನೋದನ್ನ ನಾನೇನು ಹೇಳಲ್ಲ, ಜನತೆನೇ ಡಿಸೈಡ್ ಮಾಡಲಿ. ಏನು ಈ ಪ್ರತಿ ಒಂದು ಸಲಿನೂ ನಮಗೆ ನಮ್ಮ ಹತ್ರ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಂದು ಸಂಪೂರ್ಣ ಬೆಂಬಲ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ, ಲೀಗಲ್ ಆಗಿ ಪರ್ಮಿಷನ್ ತಗೊಂಡು ಮಾಡ್ಕೊಳ್ಳಿ ಅಂತೆಲ್ಲ ಕಡೆ ನ್ಯೂಸ್ಗಳಲ್ಲಿ ಹೇಳ್ತಾ ಇದ್ದಾರಲ್ವ, ಅವ್ರ ಬಾಯಲ್ಲಿ ಬಂದಿರೋ ಅಂಥ ಮಾತುಗಳನ್ನು ಚಿಂತಾಮಣಿ ಜನತೆ ಮುಂದೆ ನಿಮ್ಮ ಮುಂದೆ ಕೇಳಿಸಿದ್ದೀನಿ. ಮತ್ತು ಸಚಿವರಾದ ಸುಧಾಕರ್ ಅವರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ನೀವು ಎಲ್ಲೋದ್ರೂ JK Krishna Reddy ಅವರೇ ಹೇಳ್ಕೊಟ್ಟಿದ್ದಾರೆ, ಅವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಮಾಜಿ ಶಾಸಕರು ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಇದ್ರ ಹಿಂದೆ ಅಂತೆಲ್ಲ ಬಿಂಬಿಸ್ತಾ ಇರ್ತೀರಲ್ಲ. ಅಣ್ಣ ಸುಧಾಕರ್ ಅಣ್ಣ, ನಿನ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೋಣ.
ನಾವು JK Krishnareddy ಅವರನ್ನು ಮೆಚ್ಚಿಸ್ಬೇಕನ್ನೋ ಕಾರ್ಯಕ್ರಮ ನಾವು ಮಾಡ್ತಾ ಇಲ್ಲ. ಅಥವಾ ನಿಮ್ಮನ್ನ ಬೈಬೇಕು, ನಿಮ್ಮನ್ನ ಜನರಿಗೆ ನೀವೇನು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಕಾರ್ಯಕ್ರಮನೂ ನಾವು ಮಾಡ್ತಾ ಇಲ್ಲ. ನಮ್ಮ ಎಮೋಷನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹಕ್ಕೆ ನೀವು ಕೈ ಹಾಕಿರೋದ್ರಿಂದ ಅವ್ರ ಪುತ್ಥಳಿ ಇನ್ಸ್ಟಾಲ್ ಮಾಡಕ್ ನೀವು ಪರ್ಮಿಷನ್ನೇ ಕೊಡ್ತಾ ಇಲ್ಲ. ಎಲ್ಲಾ ರೀತಿ ಏನೇನ್ ಮಾಡ್ಬೇಕು ಹಿಂದೆ ಬ್ಯಾಕ್ ಗ್ರೌಂಡ್ ಕೀ ಪ್ಲೇಯರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ನಿಮ್ಮ ಬಗ್ಗೆ ನೀವೇನು ಅನ್ನೋದನ್ನ ಜನಕ್ಕೆ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ, ಎಕ್ಸ್ಪೋಸ್ ಸಮೇತ ಮಾಡ್ತಾ ಇದೀವಿ. ಇನ್ನೊಂದು ಮಾತು ಹೇಳ್ತೀನಿ, ನೀವು ನಿನ್ನೆ ಒಂದು ಮೀಡಿಯಲ್ಲಿ ಒಂದು ಮಾತು ಹೇಳ್ತೀರಾ, ಏನಂತ, ದುಡ್ಡು ಕೊಡ್ತಾ ಇದ್ದಾರೆ ಮಾಜಿ ಶಾಸಕರು, ಅದಕ್ಕೆ ಇವರೆಲ್ಲ ಮಾಡ್ತಾ ಇದ್ದಾರೆ, ಇವ್ರ ಹಿಂದೆ ಎಲ್ಲ ಮಾಜಿ ಶಾಸಕರಿದ್ದಾರೆ, ಇವ್ರಿಗೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ. ಅಣ್ಣ, ನಾವು ದಲಿತರೇ ಆಗಿರ್ಬೋದು, ನಾವು ಬಡವರೇ ಆಗಿರ್ಬೋದು, ನಮಗೂ ಸ್ವಾಭಿಮಾನ ಅನ್ನೋದಿದೆ. ಯಾರೋ ದುಡ್ಡು ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಬೀದಿಗಳಲ್ಲಿ ನಿಂತ್ಕೊಂಡು ಹೋರಾಟ ಮಾಡಲ್ಲ ಅಣ್ಣ. ನಾವು ಮಾಡ್ತಾ ಇರೋದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಅಣ್ಣ. ದಯವಿಟ್ಟು ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ನೀವು ರೆಡಿ ಇಲ್ಲ ಇದನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ? ನೋಡೋಣ, ನೀವು ನಮ್ಮ ಎಮೋಷನ್ನ ಟಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಇದು ಬೇಡ. ನಾನು ನಿಮಗೆ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ, ಈಗಾಗಲೂ ನೀವು ನಮಗೆ ಪರ್ಮಿಷನ್ ಮಾಡಿಕೊಡಿ. ಲೀಗಲ್ ಆಗಿ ನಾವು ನೀವೇನು ಹೇಳ್ತಾ ಇದ್ದೀರೋ ಸ್ಟ್ಯಾಚ್ಯೂ ನಾವು ಇನ್ಸ್ಟಾಲ್ ಮಾಡೋಕ್ಕೆ ರೆಡಿ ಇದ್ದೀವಿ. ನೀವೇ ಮುಂದೆ ಬಂದು ನಿಮ್ಮ ನೇತೃತ್ವದಲ್ಲೇ ಆಗಲಿ, ನೀವೇ ಬನ್ನಿ, ನಿಮಗೂ ಸನ್ಮಾನ ಸಮೇತ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನ್ಸ್ಟಾಲ್ ಮಾಡೋದಕ್ಕೆ ಪರ್ಮಿಷನ್ ಮಾಡಿಕೊಡಿ. ಜೊತೆಗೆ ಯಾರೋ ಒಬ್ಬ ಅಯೋಗ್ಯ ಅವನ